Hi hello friends, Jnanabrahmanda YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದಲ್ಲಿ ಸಿಹಿ ತಿಂಡಿಗಳ ರಾಜ ಎಂದು ಯಾವ ಸಿಹಿಯನ್ನು ಕರೆಯುತ್ತಾರೆ? Option A jalebi, option B Jahangir, option C jamun, option D Mysore Pak. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಜಿಲೇಬಿ. ಜಿಲೇಬಿಯನ್ನು ಸಿಹಿ ತಿಂಡಿಗಳ ರಾಜ ಎಂದು ಕರೆಯುತ್ತಾರೆ. ನಿಮ್ಮ ಎರಡನೆಯ ಪ್ರಶ್ನೆ, ಭಾರತದಲ್ಲಿ ಆಧಾರ್ ಕಾರ್ಡನ್ನು ಮೊದಲು ಜಾರಿಗೆ ತಂದ ರಾಜ್ಯ ಯಾವುದು? Option A Karnataka, option B Kerala, option C Maharashtra, option D Gujarat. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ನಿಮ್ಮ ಮೂರನೆಯ ಪ್ರಶ್ನೆ, ವಾಟ್ಸಪ್ ಜಾರಿಗೆ ಬಂದ ವರ್ಷ ಯಾವುದು? Option A 2004, option B 2009, option C 2010, option D 2011. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 2009. 2009ರಲ್ಲಿ ವಾಟ್ಸಪ್ ಜಾರಿಗೆ ಬಂದಿತು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಕಂಪ್ಯೂಟರ್ನ ಜನಕ ಎಂದು ಯಾರನ್ನು ಕರೆಯಲಾಗುತ್ತದೆ? Option A Newton, option B Charles Babbage, option C Pascal, option D Elon Musk. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಚಾರ್ಲ್ಸ್ ಬ್ಯಾಬೇಜ್. ನಿಮ್ಮ ಐದನೆಯ ಪ್ರಶ್ನೆ, ಇರುವೆಗಳೇ ಇಲ್ಲದ ದೇಶ ಯಾವುದು? ಇರುವೆಗಳೇ ಇಲ್ಲದ ದೇಶ ಯಾವುದು? Option A Netherland, option B Switzerland, option C Finland, option D Greenland. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಗ್ರೀನ್ಲ್ಯಾಂಡ್. ನಿಮ್ಮ ಆರನೆಯ ಪ್ರಶ್ನೆ, ಮಾನವನು ದಿನನಿತ್ಯ ಕನಿಷ್ಠ ಎಷ್ಟು ಲೀಟರ್ ನೀರನ್ನು ಕುಡಿಯಬೇಕು? Option A 3 litre, option B 5 litre, option C 4 litre, option D 6 litre.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 4 ಲೀಟರ್. ಪ್ರತಿನಿತ್ಯ ಮಾನವನು 4 ಲೀಟರ್ ನೀರನ್ನು ಸೇವಿಸಬೇಕು. ನಿಮ್ಮ ಏಳನೆಯ ಪ್ರಶ್ನೆ, ಜೆಸಿಬಿಯನ್ನು ಕಂಡುಹಿಡಿದ ದೇಶ ಯಾವುದು? Option A Bharat, option B Britain, option C America, option D China. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬ್ರಿಟನ್. ಬ್ರಿಟನ್ ಜೆಸಿಬಿಯನ್ನು ಮೊಟ್ಟಮೊದಲು ಕಂಡುಹಿಡಿದ ದೇಶವಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಚಿನ್ನದ ಬೆಟ್ಟ ಇರುವ ದೇಶ ಯಾವುದು? Option A Sri Lanka, option B Nepal, option C Congo, option D Bharat. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಗೋ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಹವಾ ಮಹಲ್ ಯಾವ ನಗರದಲ್ಲಿದೆ? Option A Kolkata, option B Chennai, option C Jaipur, option D Mumbai. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಜೈಪುರ್. ಹವಾ ಮಹಲ್ ಜೈಪುರ್ ನಗರದಲ್ಲಿದೆ. ನಿಮ್ಮ 10ನೇ ಹಾಗೂ ಕೊನೆಯ ಪ್ರಶ್ನೆ, ಜಮ್ಮು ಮತ್ತು ಕಾಶ್ಮೀರದ ರಾಜಧಾನಿ ಯಾವುದು? Option A Hyderabad, option B Panaji, option C Gandhinagar, option D Srinagar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀನಗರ. ಶ್ರೀನಗರ ಜಮ್ಮು ಮತ್ತು ಕಾಶ್ಮೀರದ ರಾಜಧಾನಿಯಾಗಿದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ. ಧನ್ಯವಾದಗಳು.